ತಾವು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಲಿಂಗಾಯತ ಧರ್ಮವನ್ನ ಸ್ಥಾಪಿಸಿದ. ಮತ್ತು ಆಮೇಲೆ ಸ್ಥಾವರಲಿಂಗ ಇದು ಹೇಳಿದರು. ಈಗ ಸ್ಥಾವರಲಿಂಗ ನಡಬರ್ಕ ಮಧ್ಯವರ್ತಿಗಳು ಇರ್ತಾರ. ನಮ್ದ ನಾವು ಊಟ ಮಾಡಿದ್ರೆ ನಮ್ಗೆ ಹೊಟ್ಟೆ ತುಂಬತೈತಿ, ಬೇರೆದವ್ರು ನಡಬರ್ಕಿನವ್ರು ಊಟ ಮಾಡಿದ್ರೆ ನಮ್ಗೆ ಹೊಟ್ಟೆ ತುಂಬೋದಲ್ಲ. ಅದಕ್ಕಾಗಿ ಇದೇನಂತಂದ್ರೆ ಇದು ಬಸವಣ್ಣವರು ಇಷ್ಟಲಿಂಗವನ್ನ ಕೊಟ್ಟಿದ್ದಾರೆ. ಅಂದ್ರ ಇದು
ಸೃಷ್ಟಿಕರ್ತ ಪರಮಾತ್ಮನ ನಿರಾಕಾರ ಪರಮಾತ್ಮನ ಸಾಕಾರ ಕೊಡುವು.
ಹಾ.
ಕರ್ನಾಟಕದ ಅದನ್ನು ಜಾತಿ ಸಮೀಕ್ಷೆ ಅಂತ ತಪ್ಪಾಗಿ ಕರಿತಾ ಇದ್ದಾರೆ. ಅದು ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಎಲ್ಲ ಜಾತಿ ಜನಾಂಗಗಳ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಟೇಟಸ್ ಅನ್ನ ತಿಳ್ಕೋಬೇಕು ಅನ್ನೋ ಸಲುವಾಗಿ ಸರ್ಕಾರ ಆ ಸಮಿತಿನ ರಚನೆ ಮಾಡ್ತು. ಮೇಲ್ವರ್ಗದವರು ಅದನ್ನು ವಿರೋಧ ಮಾಡಿ ಆ ವರದಿಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಬಿಡಲಿಲ್ಲ. ಅದರಲ್ಲಿ ದೋಷಗಳಿದ್ದಾವೆ ಅನ್ನೋ ಆರೋಪಗಳಿದ್ವು. ಅದಕ್ಕಾಗಿ ಈಗಿನ ಸರ್ಕಾರ ಇನ್ನೊಂದ್ಸಲ ಮರು ಸಮೀಕ್ಷೆ ಮಾಡಬೇಕು, ಬಹಳ ಸೈಂಟಿಫಿಕ್ ಆಗಿ ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾಳೆ 22ನೇ ತಾರೀಕಿನಿಂದ ಕರ್ನಾಟಕದಾದ್ಯಂತ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ತಮಗೆಲ್ಲ ಗೊತ್ತಿದ್ದಾಗೆ ನಡೀತಾ ಇದೆ. ಈ ಸಲ ತೆಲಂಗಾಣ ಮಾದರಿಯನ್ನು ಇಟ್ಕೊಂಡು ಸರ್ಕಾರ ಬಹಳ ಸೈಂಟಿಫಿಕ್ ಆಗಿ 60 ಪ್ರಶ್ನಾವಳಿಗಳನ್ನು ಈ ಸಮೀಕ್ಷೆಯ ಕ್ವಶನೇರಲ್ಲಿ ಪ್ರಿಪೇರ್ ಮಾಡಿ ಈಗಾಗಲೇ ಸರ್ವೇಯರ್ಸನ್ನು ಟ್ರೈನಿಂಗ್ ಎಲ್ಲ ಕೊಟ್ಟು ಗೈಡ್ಲೈನ್ಸ್ಗಳನ್ನು ಮಾಡಿ ಫೀಲ್ಡಿಗೆ ಬಿಟ್ಟಿದ್ದಾರೆ. ನಾಳೆ ನಮ್ಮ ನಮ್ಮ ಎಲ್ಲರ ಮನೆಗಳಿಗೆ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರು ಏನನ್ನ ಬರೆಸಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಅನೇಕ ಗೊಂದಲಗಳಿದ್ದಾವೆ. ಆ ಕಾರಣದಿಂದ ಸಮಸ್ತ ಲಿಂಗಾಯತರ ಪ್ರಾತಿನಿಧಿಕ ಸಂಸ್ಥೆಯಾಗಿರುವ ಜಾಗತಿಕ ಲಿಂಗಾಯತ ಮಹಾಸಭೆ, ಲಿಂಗಾಯತ ಮಠಾಧೀಶಪತಿಗಳ ಒಕ್ಕೂಟ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಈ ಎಲ್ಲ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ಲಿಂಗಾಯತ ಸಮುದಾಯ ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನೋದ್ರ ಕುರಿತು ಕೆಲವೊಂದು ನಿರ್ದೇಶನಗಳನ್ನು ನಾವು ಮಾಡಿದ್ದೇವೆ. ತಮ್ಮ ಮೂಲಕ ಲಿಂಗಾಯತ ಸಮುದಾಯಕ್ಕೆ ನಾವು ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನೋ ಕುರಿತು ತಮ್ಮ ಮೂಲಕ ಒಂದಷ್ಟು ವಿಷಯಗಳು ಹೇಳಬೇಕು.
ಇಲ್ಲಿ ಇದ್ರಾಗ ಇದು ಮಾಡಿದ್ವಿ 104 ಉಪಜಾತಿ.
ತೋರಿಸಿ, ಅದನ್ನ ತೋರಿಸಿ.
ಇರಲಿ.
ಹಿಡ್ಕೊಡ್ರಿ.
ಸೊ ಈಗ
ಒಬ್ಬೊಬ್ರು ಮಾತಾಡ.
ಅವ್ರು ಮುಗಿಲ್ಲ ಆಮೇಲೆ ತಗೋ.
ನಮಗೆ ಗೊತ್ತಿದ್ದ ಹಾಗೆ ಈ 60 ಪ್ರಶ್ನಾವಳಿಗಳಲ್ಲಿ 8ನೇ ಪ್ರಶ್ನೆ ಧರ್ಮ ಅಂತ ಬರ್ತದೆ. ಧರ್ಮದಲ್ಲಿ ಏನನ್ನು ಬರೆಸಬೇಕು ಅಂತ ಸರ್ಕಾರ ಒಂದು ಲಿಸ್ಟ್ ಕೊಟ್ಟಿದೆ. ಆ 8ನೇ ಪ್ರಶ್ನೆಗೆ ಪೂರಕವಾಗಿ 8ನೇ ಪ್ರಶ್ನೆಗೆ ಪೂರಕವಾಗಿ ಒಂದು 11 ಪಾಯಿಂಟ್ಸ್ಗಳಿದಾವೆ. ಅಂದ್ರೆ ಸಂವಿಧಾನ ಮಾನ್ಯತೆ ತೆಗೆದುಕೊಂಡ 7 ಧರ್ಮಗಳನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನನಗೆ ಯಾವುದೋ ಧರ್ಮ ಇಲ್ಲ ಅಂತ ಹೇಳುವವರು ನಮೂದಿಸಬಹುದು. 1871 ಜನಗಣತಿಯಿಂದ ಎಲ್ಲಾ ಜನಗಣತಿ ಮತ್ತು ಸಮೀಕ್ಷೆ, ಜಾತಿ ಸಮೀಕ್ಷೆಗಳಲ್ಲಿ ಈ ಕಾಲಂ ಇದ್ದೇ ಇರ್ತದೆ, ಧರ್ಮದ ಕಾಲಂ. ಲಿಂಗಾಯತರು ಯಾವ ಧರ್ಮವನ್ನು ನಮೂದಿಸಬೇಕು ಅನ್ನುವ ಗೊಂದಲದಲ್ಲಿರುವಾಗ ಈ ಎಲ್ಲ ಸಂಸ್ಥೆಗಳು ತಮ್ಮ ಮೂಲಕ ಲಿಂಗಾಯತರಿಗೆ ಕಳಕಳಿಯ ಮನವಿಯನ್ನು ಏನು ಮಾಡ್ತಾ ಇದೀವಿ ಅಂದ್ರೆ, 8ನೇ ಪ್ರಶ್ನೆ ಧರ್ಮದ ಕಾಲಮಲ್ಲಿ ಬರ್ತಕ್ಕಂಥ 7 ಧರ್ಮಗಳನ್ನು ಬಿಟ್ಟು 8 ಮತ್ತು 9ನೇ ಪಾಯಿಂಟು 10ನೇ ಪಾಯಿಂಟನ್ನು ಬಿಟ್ಟು 11ರಲ್ಲಿ ಇತರ ಕಾಲಂನಲ್ಲಿ ಲಿಂಗಾಯತರೆಲ್ಲರೂ ಧರ್ಮವನ್ನು ಲಿಂಗಾಯತ ಧರ್ಮ ಅಂತಲೇ ನಮೂದಿಸಬೇಕು ಅನ್ನೋದು ಒಂದು ಕಳಕಳಿಯ ಮನವಿ. ಅದಾದ್ಮೇಲೆ 9ನೇ ಪ್ರಶ್ನೆ ಜಾತಿ ಮತ್ತು 10ನೇ ಪ್ರಶ್ನೆ ಉಪಜಾತಿ. ಅಲ್ಲಿ ಜಾತಿ ಮತ್ತು ಉಪಜಾತಿಯಲ್ಲಿ ಒಂದು ಎಕ್ಸಾಂಪಲ್ ಬಣಜಿಗ, ಲಿಂಗಾಯತ ಬಣಜಿಗ ಅಂತ ಜಾತಿಯಲ್ಲಿ, ಉಪಜಾತಿಯಲ್ಲಿ ಕೂಡ ಲಿಂಗಾಯತ ಬಣಜಿಗ, ಧರ್ಮದಲ್ಲಿ ಲಿಂಗಾಯತ ಧರ್ಮ, ಈ ರೀತಿ ಬರ್ಸ್ಬೇಕು ಅನ್ನುವಂಥ ಒಂದು ಗೈಡ್ಲೈನ್ಸ್ ಅನ್ನ ನಾವು ಮಾಡ್ಕೊಂಡಿದ್ದೀವಿ. ಆ ಪ್ರಕಾರ ಲಿಂಗಾಯತ ಸಮುದಾಯದಲ್ಲಿ ನಾವು ನಮ್ಮ ಮೂಲಕ ಕಳಕಳಿಯ ಮನವಿ, ಧರ್ಮ ಲಿಂಗಾಯತ ಅಂತಾನೆ ಬರೆಸಿ ಅನ್ನೋದು.
ಇಲ್ಲ, ಇದ್ರದ್ದು ಹೇಳೋಣ.
ಸರ್ಕಾರ ಪಬ್ಲಿಷ್ ಮಾಡಿದಂಥ ಈ
ಈಗಾಗಲೇ ಎಲ್ಲ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ಒಂದಂದ್ರೆ ಫಸ್ಟ್ ನಾವು ಧರ್ಮದ ಕಾಲಂದಲ್ಲಿ ಎಲ್ಲ ಲಿಂಗಾಯತರು, ಲಿಂಗಾಯತ ಉಪಜಾತಿಗಳೇನಿದ್ದಾವೆ ಹಿಂದೂ ಅಂತ ಬರಿಬಾರ್ದು. ಹಿಂದೂ ಅಂತ ಒಟ್ಟು ಬರಿಬಾರ್ದು. ಹಿಂದೂ ಅಂತ ಬರೆದ್ರೆ ತೊಂದರೆ ಇದೆ ಅಥವಾ ನಮ್ಮ ನುಕ್ಸಾನ್ ಇದೆ ನಮಗೆ.
ಯಾಕೆ?
ಹಿಂದೂ ಯಾಕಂದ್ರೆ ನಮ್ಮ ಲಿಂಗಾಯತ ಧರ್ಮದಿಂದ ನಮ್ಗೆ ಈಗಾಗಲೇ ಮಾನ್ಯತೆ ಸಿಗ್ತಿತ್ತು. ನಮ್ದು ಎಷ್ಟು ಸಂಖ್ಯೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲವೊಬ್ರು ಹಿಂದೂ ಲಿಂಗಾಯತ ಬರೀತಾರೆ, ಕೆಲವೊಬ್ರು ವೀರಶೈವ ಲಿಂಗಾಯತ ಬರ್ತಾರೆ, ಕೆಲವೊಬ್ರು ಲಿಂಗಾಯತ ಧರ್ಮ ಬರೀತಾರೆ. ಹಿಂಗಾಗಿ ಗೊಂದಲ ಆಗಿದೆ. ಗೊಂದಲ ಆಗಿ ಏನಾಗಿದೆ, ಅದ್ರ ಸಂಬಂಧ ಪ್ರಥಮವಾಗಿ ಹಿಂದೂ ಅಂತ ಬರಿಬಾರ್ದು. ಅಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತಾನೆ ಬರಿಬೇಕು. ಮತ್ತೆ ಇನ್ನೊಂದು ಕೆಲವೊಂದು ಸಂಸ್ಥೆಗಳು ಕೆಲವೊಬ್ಬರು ವೀರಶೈವ ಲಿಂಗಾಯತ ಬರಿಬೇಕಂತ ಹೇಳಿದ್ರು. ವೀರಶೈವ ಲಿಂಗಾಯತದು ಏನದಲ್ಲ, ವೀರಶೈವ ಶಬ್ದ ಅನ್ನೋದೇ ಕೊಟ್ಟಿ ಶಬ್ದ, ಇದು ಕೊಟ್ಟಿ ಶಬ್ದ. ಇಲ್ಲಿ 2002ರಲ್ಲಿ ಹುಟ್ಟು ಹಾಕಿದಂಥ ಶಬ್ದ ಅದು. ಲಿಂಗಾಯತ ಅನ್ನೋದು 1871ಕ್ಕಿಂತ ಮೊದಲೇ ಇರ್ತಕ್ಕಂಥ ಶಬ್ದ. ಎಲ್ಲ ದಾಖಲೆಗಳು ಮೈಸೂರಿನ ನೀವೇನು ಸೆನ್ಸಸ್ ತೆಗೆದು ನೋಡಿದ್ರೆ 1871 ಮೈಸೂರಿನ ಸೆನ್ಸಸ್ ನೋಡಿದ್ರೆ ಅಲ್ಲಿ ಸೆನ್ಸಸ್ನ ಹೇಳ್ತಾರೆ ಹಿಂದೂಗಳಲ್ಲಿ 4 ಬರ್ತವೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹಿಂದೂ ಧರ್ಮ. ಇತರೆ ಕಾಲಂನಲ್ಲಿ ಜೈನರು, ಲಿಂಗಾಯತರು ಅಂತ ಬರ್ತಾರೆ. ಇತರೆ ಕಾಲಂನಲ್ಲಿ ಲಿಂಗಾಯತರು, ಜೈನರು ಅಂತ ಬರ್ತಾರೆ. 1871ರ ಹಳೆಯ ಒಂದು ನೀವು ಸೆನ್ಸಸ್ನ ನಾನು ಬೇಕಾದ್ರೆ ನಿಮ್ಗೆ ಕೊಡ್ತೀನಿ, ಅದರೂ ಇದೆ. ಈಗಾಗಲೇ ಸಾಕಷ್ಟು ಅದ್ರ ಬಗ್ಗೆ ಚರ್ಚೆ ನೀವು ಒಂದು ಹಿಂದಿನ ದಿನಮಾನಗಳಲ್ಲಿ ಆಗ್ಯದ. ಹಾಗಾಗಿ 1881ರ ಒಂದು ಜನಗಣತಿ ಒಳಗೆ ಏನಾಗಿದೆ, ಒಬ್ಬ ಸಿ ರಂಗಾಚಾರ್ಯಲು ಅಂತ ಹೇಳಿ ಮೈಸೂರಿನ ದಿವಾನ ದುರುದ್ದೇಶಪೂರ್ವಕವಾಗಿ ಇವ್ರನ್ನ ಏನು ಮಾಡಿಬಿಟ್ಟ, ನಮ್ಮ ಲಿಂಗಾಯತ ಒಂದು ಇತರೆ ಕಾಲಂನಲ್ಲಿ ಇರ್ತಕ್ಕಂಥ ಲಿಂಗಾಯತರನ್ನ ಒಯ್ದು ಹಿಂದೂಗಳಿಗೆ ಸೇರಿಸಿ ಶೂದ್ರ ಕೆಟಗರಿ ಒಳಗೆ ಸೇರಿಸ್ಬಿಟ್ಟ. ಹಿಂಗಾಗಿ ಅವು ಮಾಡಿರ್ತಕ್ಕಂಥ ಒಂದು ದುರುದ್ದೇಶಪೂರ್ವಕ ಕೆಲಸದಿಂದ ಇವತ್ತು ನಾವು ಸಫರ್ ಆಗ್ತಾ ಇದ್ದೀವಿ. ಲಿಂಗಾಯತರಿಗೆ ಅದಕ್ಕೆ ಸಪ್ರೇಟ್ ಇದು ಸಿಗ್ಬೇಕಂತೇಳಿ 1880 71ರಿಂದ 1930 40 ಸತತವಾಗಿ ಅದಕ್ಕೆ ಪ್ರತಿರೋಧನ ನಡೆದದ, ಅದ್ರ ವಿರೋಧನ ನಡೆದದ, ನಡೀತಾ ಇದೆ. ಹಾಗಾಗಿ ಈಗರೆ ನಾವು ಹಿಂದೂ ಅಂತ ಬರೀಬಾರ್ದು. ಈಗ ನಿಮ್ಗೆ ಹೇಳ್ತೀನಿ, ಹಿಂದೂ ಬರಲಿಲ್ಲ ಅಂದ್ರೆ ಏನು ನಾವು ಹಿಂದೂಗಳೆಲ್ಲ ನಾವೇನು ವಿರೋಧಿಗಳಾಗ್ತೀವಿ ಅಂತ ಯಾರ್ಯಾರು ಏನೇನೋ ಹೇಳ್ತಾರೆ. ನಿನ್ನೆ ಎಲ್ಲೊಬ್ಬ ಮೂರ್ಖರೆಲ್ಲ ಹೇಳಕತ್ತಾರಲ್ಲ, ಬಿಜಾಪುರದ ಮೂರ್ಖರೆಲ್ಲ. ಯಾಕಂತ ಹೇಳ್ತೀನಿ ನಾನು, ಅಮಿತ್ ಶಾ ಇವತ್ತು ಹಿಂದುತ್ವವನ್ನು ಪ್ರತಿಪಾದಿಸ್ತಕ್ಕಂಥ ಅಮಿತ್ ಶಾ, ನಂಬರ್ 2 ಅಮಿತ್ ಶಾ, ಅವನ ಧರ್ಮದ ಕಾಲಂನಲ್ಲಿ ಇವರು ಹಿಂದೂ ಬರ್ಸಿ ನೋಡೋಣ, ನೀವು ಹಿಂದೂ ಬರೆಸಿ, ಅವ್ರು ಬರೆಯೋದೆಲ್ಲ ಧರ್ಮದ ಕಾಲಂನಲ್ಲಿ ಜೈನ ಬರೀತಾರೆ, ಜೈನ ಬರೀತಾರೆ, ಹೌದಲ್ವಾ? ಅವರಿಗೆ ಕೂಡ ಇತ್ತೀಚೆಗೆ 2008ರಲ್ಲಿ ಅದು ಪ್ರತ್ಯೇಕ 2014ರಲ್ಲಿ
14.
14ರಲ್ಲಿ.
ಪ್ರತ್ಯೇಕ ಧರ್ಮದ ಸ್ಥಾನಮಾನ ಸಿಕ್ತು. ಹಂಗೆ ಏನಾಗ್ತದಪ್ಪ ಅಂತಂದ್ರೆ, ಹಂಗಾಗಿ ನಾವು ಈ ಸದ್ದು ಇದನ್ನ ಬಹಳ ಸ್ಟ್ರಾಂಗ್ ಆಗಿ ನಾವು ಹಿಂದೂ ಬರಲಿಲ್ಲ ಅಂದ್ರೆ ನಾವು ಏನೋ ಒಂದು ದೇಶದ್ರೋಹ ಅದೇನಲ್ಲ, ಅವ್ರೇನು ದೇಶದ್ರೋಹಿಗಳಾಗಿದಾರ?
ಇದಕ್ಕೂ ಕೂಡ ಧರ್ಮದ ಪ್ರತ್ಯೇಕ ಧರ್ಮದ ಇದು ಸಿಗುತ್ತೆ.
ಜೈನ ಧರ್ಮ ದೇಶದ್ರೋಹ ಅದಾರ, ಅಮಿತ್ ಶಾ ದೇಶದ್ರೋಹ ಇನ್ನ ಹಂಗಾರೆ. ಹಂಗಾಗಿ ಇವ್ರು ಯಾರು ಹಿಂದೂ ಬರ್ಸತ್ತೆ ಹೇಳ್ತಾ ಇದಾರೆ ಲಿಂಗಾಯತರಿಗೆ, ಅವ್ರಿಗೆ ಮೊದಲ ಅಮಿತ್ ಶಾಗೆ ಹೇಳಂತ ಹೇಳ್ರಿ. ಅಮಿತ್ ಶಾ ಮತ್ತು ಅವನ ಕಮ್ಯುನಿಟಿಗೆ ಹೇಳಿಸಿ ಅಲ್ಲಿ ತಮ್ಮ ಧರ್ಮದ ಕಾಲಂದಾಗ ಹಿಂದೂ ಬರ್ಸಕ್ಕೆ ಹೇಳಿ. ಹಾಗಾಗಿ ನಮ್ಮ ಒಂದು ಲಿಂಗಾಯತರ ಪರವಾಗಿ ನಾವು ವಿಚಾರ ಮಾಡ್ಲಿಕ್ಕಾಗಿ ಲಿಂಗಾಯತರಿಗೆ ಒಂದು ಒಳ್ಳೇದಾಗ್ಲಿ ಅನ್ನುವಂಥ ಇವರೆಲ್ಲರೂ ಕೂಡ, ಇವ್ರು ಯಾರು ಕೂಡ ಲಿಂಗಾಯತರಿಗೆ ಒಳ್ಳೇದಾಗಿ ಬಯಸುವಂಥವ್ರು ಅಲ್ಲ.
ಧರ್ಮ ಏನಕ್ಕೆ?
ಇವರು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಮನೆ, ತಮ್ಮ ರಾಜಕೀಯಕ್ಕಾಗಿ ಇವರು ಈ ರೀತಿ ಬೇರೆ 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 ವಿಷಯಗಳನ್ನು ಹೇಳ್ತಾ ಇದ್ದಾರೆ. ಮತ್ತಿನ್ನು ಜಾತಿ ಕಾಲಮ್, ಉಪಜಾತಿ ಕಾಲಮ್ನಲ್ಲಿ ಇರ್ತಕ್ಕಂಥದ್ದು ಯಾವುದೇ ಬಣಜಿಗ ಇರ್ಬೋದು, ಪಂಚಮಸಾಲಿ ಇರ್ಬೋದು, ಆದಿ ಬಣಜಿಗ ಇರ್ಬೋದು, ಅವ್ರು ಬರಿಬೋದು.
ಯಾವ್ದು ಇರ್ತದೆ ಅದು.
ಹಾಗಾಗಿ ಒಂದು ಈಗ ಇತ್ತೀಚಿನ ಒಂದು ಸಮೀಕ್ಷೆ ಒಳಗೆಲ್ಲ ಸಾಕಷ್ಟು ಗೊಂದಲ, ಲಿಂಗಾಯತರ ಸಂಖ್ಯೆ ಕಡಿಮೆ ಆಯಿತು ಕಡಿಮೆ ಆಯಿತು ಅಂತಂದ್ವಿ. ಅದು ಯಾಕೆ ಆಗ್ಲಿಕ್ಕೆ ಕಾರಣ ಹಿಂಗೆ ಬೇರೆ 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 ಈಗ ಹಿಂದೂ ಗಾಣಿಗ ಬರ್ತಾರೆ ಅಂದ್ರೆ ಅಲ್ಲಿ ಲಿಂಗಾಯತ ಹೋಗ್ಬಿಡ್ತಾರೆ, ಹಿಂಗಾಗ್ತಾ ಇದೆ. ಹಂಗಾಗಿ ಕನ್ಫ್ಯೂಸ್ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇವತ್ತೆಲ್ಲ ಲಿಂಗಾಯತ ಸಂಘಟನೆಗಳು ವೀರಶೈವ ಮಹಾಸಭೆಯೂ ಕೂಡ ಒಂದು ಹಿಂದೂ ಧರ್ಮ ಬರ್ಸ್ಬಾರ್ದು ಅಂತ ಹೇಳಿದೆ. ಆದರೆ ಇನ್ನೂ ಸ್ವಲ್ಪ ಗೊಂದಲ ಇದೆ ಅವರಿಗೆ. ವೀರಶೈವ ಇದು ಕೊಟ್ಟಿ ಶಬ್ದ ನಡ್ಬರ್ಕ ಏನು ಬಂದು ಸೇರಿದೆ 2002ರೊಳಗೆ, ಅದು ಕೂಡ ನಾವು ಬರ್ಸ್ಬಾರ್ದು, ಅದನ್ನು ಬರ್ಸಿದ್ರೆ ನಮ್ಗೆ ಲಾಸ್ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ಲಿಂಗಾಯತ ಧರ್ಮ ಬರ್ತದೆ.
ಡಾಕ್ಟರ್ಗೆ ಪೂರಕವಾಗಿ 150 ವರ್ಷದ ಬ್ರಿಟಿಷ್ ದಾಖಲೆಯಲ್ಲಿ ಇದ್ದ ಶಬ್ದ ಕೇವಲ ಲಿಂಗಾಯತ. ಪ್ರತ್ಯೇಕ ಧರ್ಮ ಇದ್ದಿದ್ದು ಕೂಡ 1871ರಲ್ಲಿ. ಎಲ್ಲ ಕೋರ್ಟ್ ವರ್ಡಿಕ್ಟ್ಗಳಲ್ಲಿ, ಸರ್ಕಾರಿ ಗೆಜೆಟ್ಗಳಲ್ಲಿ ಮತ್ತು ಜಿಲ್ಲಾ ಗೆಜೆಟಿಯರ್ಸ್ಗಳಲ್ಲಿರೋ ವರ್ಡು ಲಿಂಗಾಯತನೇ. ರಾಜಕೀಯ ಕಾರಣಕ್ಕಾಗಿ ಭೀಮಣ್ಣ ಖಂಡ್ರೆ ಅನ್ನುವಂಥವ್ರು ವೀರಶೈವ ಮಹಾಸಭೆ ಅಧ್ಯಕ್ಷರಿದ್ದಾಗ ಒಂದು ಹೈಬ್ರಿಡ್ ಧರ್ಮ ಸ್ಥಾಪನೆ ಮಾಡಿದ್ರು. ಅದು ವೀರಶೈವ ಲಿಂಗಾಯತ ಅನ್ನೋ ಹೈಬ್ರಿಡ್ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾರೆ. ಅವ್ರ ಮಗ ಈಶ್ವರ ಖಂಡ್ರೆ ಈಗ ಅವನು ಅದನ್ನೇ ಹೇಳ್ತಾನೆ, ವೀರಶೈವ ಲಿಂಗಾಯತ ಅಂತ ಧರ್ಮ, ಹಂಗೆ ಹೈಬ್ರಿಡ್ ಧರ್ಮ ಯಾವುದೂ ಇರೋದಿಲ್ಲ. ಆದ್ರೆ ಒಂದು ಪಾಸಿಟಿವ್ ಅಂಶ ಏನು ಅಂದ್ರೆ, ಹಿಂದೂ ಅಂತ ಬರಿಬೇಡ್ರಿ ಅಂತ 120 ವರ್ಷಗಳ ಹಳೆಯ ಸಂಸ್ಥೆ ವೀರಶೈವ ಮಹಾಸಭೆ ಹೇಳಿದೆ. ನಾವು ಅದನ್ನ ಸ್ವಾಗತ ಮಾಡ್ತೇವೆ. ಹಿಂದೂ ಟ್ಯಾಗಿಂದ ಲಿಂಗಾಯತರು ಹೊರಗೆ ಬರಬೇಕಾಗಿದೆ. ಮತ್ತೆ ಹಿಂದುತ್ವವಾದಿಗಳನ್ನ ಪ್ಲೀಸ್ ಮಾಡೋ ಸಲುವಾಗಿ ಯಾರ್ಯಾರೋ ಮೂರ್ಖರು ಏನೇನೋ ಹೇಳ್ತಾರಂತ ಅವಕ್ಕೆಲ್ಲ ನಾವು ಹಾದಿ ಬೀದಿಗೆ ಹೋಗುವಂಥ ಮೂರ್ಖರಿಗೆ ಉತ್ತರ ಕೂಡ ಅಗತ್ಯ ಇಲ್ಲ. ಯಾಕಂದ್ರೆ ಅವ್ರು ಯಾವ ಲೆವೆಲಿಗೆ ಇದಾರಂದ್ರೆ ತಮ್ಮ ಧರ್ಮವನ್ನೇ ಬಲಿ ಕೊಟ್ಟು ರಾಜಕೀಯ ಏಳಿಗೆಯನ್ನು ಬಯಸುವಂಥವ್ರು. ಯಾರನ್ನ ಬೇಕಾದರೂ ಯಾರ ಹತ್ರನೂ ಕೂಡ ಕಳಿಸಿ ತಮ್ಮ ರಾಜಕೀಯ ಭವಿಷ್ಯ ರೂಪ ಮಾಡ್ಕೊಳ್ಳೋರಿಗೆ ಅವ್ರಿಗೆ ಧರ್ಮದ ಅಭಿಮಾನ ಇರೋದಿಲ್ಲ. ಅದು ಏನೋ ಹೇಳ್ತಾರಲ್ರಿ, ನಮ್ಮ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡಿ ಹಾಡಿ ಬೀಸಿದಳಂತ. ಅಂಥವ್ರ ಬಗ್ಗೆ ಕಮೆಂಟ್ ದಯವಿಟ್ಟು ತಾವು ಯಾರ್ದೋ ಕುರ್ತು ಕೇಳಿದ್ರಲ್ಲ, ಅವರು ತಮ್ಮ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡಿ ಹಾಡಿ ಬೀಸುವಂಥವ್ರು. ಅಂಥ ಮೂರ್ಖರ ಬಗ್ಗೆ ದಯವಿಟ್ಟು ಪ್ರಶ್ನೆಗಳು ಆದಷ್ಟು ಕಡಿಮೆ ಇರಲಿ.
ನನ್ನ ಪ್ರಶ್ನೆ ಈಗ ಮುಗಿತಾ ಪ್ರಶ್ನೆ?
ಯಾವ ಹಿನ್ನೆಲೆಯಲ್ಲಿ ಜೈನ, ಬೌದ್ಧ ಮತ್ತು ಸಿಖ್ ಧರ್ಮಕ್ಕೆ ಮಾನ್ಯತೆಯನ್ನು ಕೊಟ್ಟಿದ್ದಾರೆ, ಆ ಹಿನ್ನೆಲೆ ಆ ಎಲ್ಲ ಲಕ್ಷಣವನ್ನು ಹೊಂದಿರುವಂತಹ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಕೊಡಬೇಕಾದಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ.
ಎಲ್ಲ ರಾಜ್ಯ ಸರ್ಕಾರದಲ್ಲಿ ಆಗಿದೆ.
ಈ ದಿಶೆಯಲ್ಲಿ ಇವತ್ತು ಜೈನ ಧರ್ಮಕ್ಕೆ 2014ರಲ್ಲಿ ಅಂದಿನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಅದಕ್ಕಾಗಿ ಇವಾಗ ಕಳೆದ 2017ರಲ್ಲಿ ಏನು 18ರಲ್ಲಿ ಏನು ರಾಜ್ಯ ಸರ್ಕಾರ ಒಂದು ಶಿಫಾರಸನ್ನು ಮಾಡಿ ಲಿಂಗಾಯತಕ್ಕೆ ಮಾನ್ಯತೆ ಕೊಡಬೇಕಂತ ಶಿಫಾರಸು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದೆ. ಅದನ್ನ ಮಾನ್ಯತೆ ಕೊಡಬೇಕಾದಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ ಇದೆ. ಅದನ್ನ ಬಿಟ್ಟು ಇವತ್ತು ಆ ಪಕ್ಷದವರು ಏನೋ ಇವರು ಹಿಂದೂ ಅಂತ ಮಾಡ್ತಾರೆ ದೇಶವಿರೋಗಳಂದ್ರೆ ಎಲ್ಲ ತಪ್ಪು, ತಮ್ಮ ಸ್ವಾರ್ಥ ಸಾಧನೆಗೆ ಮಾಡ್ತಾ ಇದ್ದಾರೆ ಹೊರತು ಇವತ್ತು ಲಿಂಗಾಯತ ಒಂದು ಸ್ವತಂತ್ರ ಧರ್ಮ, ಆ ಪ್ರಜ್ಞೆ ನಮ್ಮ ಲಿಂಗಾಯತರಲ್ಲಿ ಇವತ್ತು ಮೂಡಿದೆ. ಪ್ರತಿಯೊಬ್ಬರು ಆ ಲಿಂಗಾಯತನ್ನು ಬರ್ಸ್ಬೇಕು. ಇವತ್ತು ಕೆಳವರ್ಗದವರು ಹಿಡಿದು ಇವತ್ತು ಕುಂಬಾರಗೊಂಡ ಕುಂಬಾರ ಸಮಾಜ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ನೂಲಿಯ ಚಂದಯ್ಯ, ಪ್ರತಿಯೊಂದು ಸಮಾಜದವರು ಎಲ್ಲರೂ ಲಿಂಗಾಯತ ಧರ್ಮ ಕಾಲಂದಲ್ಲಿ ಬರೆಸಿ ತಮ್ಮ ಜಾತಿ ಕಾಲಂದಲ್ಲಿ ಬರೆಸೋದು ಬಹಳ ಇವತ್ತು ಅವಶ್ಯಕತೆ ಇದೆ. ಇದು ಎಲ್ಲರಿಗೂ ಸಹ ಒಂದು ಧರ್ಮ ಮಾನ್ಯತೆ ಸಿಗೋದ್ರಿಂದ ನಾವು ಎಲ್ಲ ರೀತಿಯ ಸವಲತ್ತುಗಳನ್ನ ಒಂದು ಏನು ಸ್ವತಂತ್ರ ಧರ್ಮದ ಮಾನ್ಯತೆಯಿಂದ ಮೈನಾರಿಟಿ ಸವಲತ್ತುಗಳು ನಮ್ಮ ಧರ್ಮಕ್ಕೆ ಸಿಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಎಲ್ಲರೂ ಲಿಂಗಾಯತ ಅಂತ ಬರ್ಸ್ಬೇಕನ್ನೋ ಉದ್ದೇಶ.
Sir, Patil sir.